ನಮಸ್ಕಾರ ಸ್ನೇಹಿತರೆ, ಇವತ್ತು ಬಹಳಷ್ಟು ಜನ ಹಸುಗಳು ತೊಗೊಂಡೋಗಿದ್ದಾರೆ. ಹಸುಗಳು ತೊಗೊಂಡೋವಾಗ ಕೆಲ ಬಹಳಷ್ಟು ಜನರಿಗೆ ಹಸುಗಳ ಆಯ್ಕೆ ಮಾಡೋ ವಿಧಾನನೇ ಗೊತ್ತಿಲ್ಲ. ಆದರೂ ನನ್ನಿಂದ ಎಷ್ಟಾಗತ್ತೆ ಅಷ್ಟು ಪ್ರಯತ್ನಪಟ್ಟು ಅವರಿಗೆ ಹಸು ಬಗ್ಗೆ ಮಾಹಿತಿ ಕೊಟ್ಟು ಹಸುವಿನ ಯಾವ ರೀತಿ ಸಾಕಬೇಕು, ಯಾವ ರೀತಿ ಮಾಡಬೇಕು ಅಂತ ತಿಳಿಸಿ ಅವರಿಗೆ ಹಸುಗಳು ಕೊಟ್ಟಿದ್ದೀನಿ. ಇಲ್ಲಿ ಬಹಳ ಕನ್ಫ್ಯೂಷನ್ ಆಗೋ ವಿಷಯ ಏನಂದರೆ, ಹಾಲು ನೋಡಿಕೊಂಡು ಹಸು ತೊಗೊಂಡೋಗಿ ಅಂದರೆ ಭಾಳಷ್ಟು ಜನ ಬಂದವರು ಗರ್ಭಗೊಂಡಿರೋ ಹಸುವೇ ಬೇಕು ಅಂತಾರೆ. ಅವರಿಗೆ ಮುಂದ್ಗಡೆ ಹಾಲು ಕೊಡ್ತಾಯಿದ್ದೀವಿ, ಹಾಲು ನೋಡಿ ತೊಗೊಳ್ಳಿ ಅಂದಾಗ ಅವ್ರಿಗೇನು ಅನ್ಸತ್ತೆ ಅಂದರೆ, ಗರ್ಭಗೊಂಡಿರೋ ಹಸು ಆ ಕೆಸರು ನೋಡ್ಬಿಟ್ಟು ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ಅಂತ ಬಹಳಷ್ಟು ಜನ ಈ ರೀತಿಯಾಗಿ ಅವರಿಗೆ ಯಾವ ರೀತಿ ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಆದರೂ ಬಿಡಿ, ಅವ್ರಿಗೆ ಇಷ್ಟದ ಪ್ರಕಾರ ಕೊಟ್ಟಿದ್ದೀನಿ. ಮುಖ್ಯವಾಗಿ ಹೇಳಬೇಕಾಗೋದೇನೆಂದರೆ ನೋಡಿ, ಹಸುವಿನಲ್ಲಿ ಒಂದು ಡೈರಿ ಫಾರ್ಮಿಂಗ್ ನಡೆಸುವಾಗ ಅವರಿಗೆ ಭಾಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಡೈರಿ ಫಾರ್ಮಿಂಗ್ ತಿಳಿಸುವಾಗ ಮೊದಲನೇದಾಗಿ ಕರು ಸಾಕಣೆ ಮಾಡ್ತೀನಿ ಅಂತಾರೆ. ಹದಿನೈದು ಹಸು ಆದ ನಂತರ ಕರು ಸಾಕಣೆ ಮಾಡಿ, ಅಲ್ಲಿ ನಿಮಗೆ ಲಾಭಾಂಶ ಕಾಣುತ್ತೆ. ಹದಿನೈದು ಆಕಳ ಆದ ನಂತರ ನೀವು ಹಸು ಕರು ಪಾಲನೆ ಮಾಡೋದ್ರಿಂದ ಕನಿಷ್ಠ ಪಕ್ಷ ಎರಡು ಹಸು ನೀವು ಕರು ಪಾಲನೆಗೆ ಹೋಗುತ್ತೆ. ಬಾಕಿ ಉಳಿದಂಥ ಹದಿಮೂರು ಹಸು ಆದಾಯ ನೀವು ಗಳಿಸ್ತಾ ಇರ್ತೀರ. ಇಲ್ಲಿ ಮೊದಲನೇದಾಗಿ ಇನಿಷಿಯಲ್ ಪೀರಿಯಡಲ್ಲಿ ಕರು ಸಾಕೋದ್ರಿಂದ, ನಾನು ಮೊದಲೇ ಹೇಳಿದ್ದೀನಿ ನಿಮಗೆ, ಇನಿಷಿಯಲ್ ಪೀರಿಯಡಲ್ಲಿ ಕರು ಸಾಕೋದ್ರಿಂದ ಸ್ವಲ್ಪ ನಷ್ಟ ಅನುಭವಿಸ್ತೀವಿ ನಾವು. ಈಗೇನು ನಾವು ನಿಮಗೆ ಎಷ್ಟೋ ಜನರಿಗೆ ತಿಳಿಸಿ ಹೇಳಿದ್ದೀವಿ, ಆ ಪ್ರಕಾರವಾಗಿ ಮಾಡ್ತಾಯಿದ್ದಾರೆ. ಹಾಗಾಗಿ ಇವತ್ತು ಒಂದು ಆದಾಯವನ್ನು ಕಾಣ್ತಾಯಿದ್ದಾರೆ. ಇನ್ನೂ ಭಾಳಷ್ಟು ಜನರಿಗೆ ಎಷ್ಟು ತಿಳಿಸಿದ್ರು ಅವರಿಗೆ ಆ ರೀತಿಯಾಗಿ ಯಾವ ರೀತಿ ಮಾಡಬೇಕು ಅನ್ನೋ ತಿಳಿಸಿದ್ದೀವಿ. ಬಟ್ ಆದರೂ ಅಲ್ಲಿ ಹೋದಾಗ ಅದೇ ರೀತಿ ಮಾಡ್ತಾಯಿದ್ದಾರೆ. ದಯವಿಟ್ಟು ನೋಡಿ ಸರ್, ನಾವಿಲ್ಲಿ ಏನು ಹೇಳಬೇಕು ಅಂತ ಹೇಳಿದ್ರೆ, ಒಂದು ಹೈನುಗಾರಿಕೆನ ನಾವು ಒಂದು ಆದಾಯ ಗಳಿಸುವತ್ತು ತೊಗೋಬೇಕಾಗಂದ್ರೆ ಕೆಲವೊಂದು ಶಿಷ್ಟಾಚಾರಗಳಿರ್ತವೆ, ಅದನ್ನು ಪಾಲನೆ ಮಾಡಲೇಬೇಕಾಗತ್ತೆ. ಪಾಲನೆ ಮಾಡಿದಾಗ ಮಾತ್ರ ಈ ಡೈರಿ ಒಂದು ಲಾಭದಾಯಕವಾಗಿ ಬೆಳೀಲಿಕ್ಕೆ ಸಾಧ್ಯತೆ. ಇಲ್ಲ ಅಂದಾಗ ಒಂದು ಲಾಭದಾಯಕವಾಗಿ ಮಾಡಬೇಕು ಅಂದಾಗ ನೀವು ಕೆಲವೊಂದನ್ನು ಫಾಲೋ ಮಾಡಲೇಬೇಕಾಗತ್ತೆ. ಕರು ಪಾಲನೆ, ನಾವು ಕರು ಪಾಲನೆಯಿಂದ ಬಿಡಿ, ಈಗ ಹಸು ತೊಗೊಂಡೋದಾಗಿಂದ ನೋಡಿ, ಮೊದಲನೇದಾಗಿ ನೀವೇನು ಮಾಡ್ತೀರಾ, ಹಸು ತೊಗೊಂಡೋದ್ಮೇಲೆ ಮೊದಲನೇದಾಗಿ ಇವತ್ತು ಸುಸ್ತಾಗಿರುತ್ತೆ ಹಸು. ಸುಸ್ತಾಗಿರೋದಕ್ಕೆ ಒಂದು ಒಂದು ಕೆ ಜಿ ಬೆಲ್ಲ ಕೊಟ್ಬಿಡಿ. ಒಂದು ಕೆ ಜಿ ಬೆಲ್ಲ ಕೊಡೋದ್ರಿಂದ ಕ್ಯಾಲ್ಶಿಯಂ ಎಷ್ಟೋ ಪ್ರಮಾಣದ ಕ್ಯಾಲ್ಶಿಯಂ ಸಿಗ್ದಂಗೆ ಆಗತ್ತೆ. ಆಮೇಲೆ ನೆಕ್ಸ್ಟ್ ಡೇ ನೀವು ಮಾರ್ನಿಂಗು ನೀವು ಏನು ಫೀಡ್ ಕೊಡ್ತೀರೋ, ನೀವು ಒಂದೇ ಸಲ ಯಾವುದು ಕೊಡೋಕೆ ಹೋಗಬೇಡಿ. ಒಂದು two K Gs per one K G ಅಥವಾ ಟೂ ಕೆ ಜಿಯಿಂದ ಸ್ಟಾರ್ಟ್ ಮಾಡಿ. ತ್ರೀ ಫೋರ್ ಡೇಸಲ್ಲಿ ಅದು ಫೀಡಿಗೆ ಹೊಂದ್ಕೊಳ್ಳುತ್ತೆ. ನಮ್ಮದೇ ಫೀಡ್ ಆದರೆ ಅವತ್ತೇ ಹೊಂದ್ಕೊಂಡ್ಬಿಡುತ್ತೆ. ಮತ್ತು ನೆಕ್ಸ್ಟ್ ನೀವು ಬೇರೆ ಥರದ ಫೀಡ್ ಹಾಕೋದ್ರಿಂದ ಒಂದರಿಂದ ಎರಡು ಮೂರು ನಾಲ್ಕು ದಿನ ಬೇಕಾಗತ್ತೆ. ಸೊ ಆ ರೀತಿಯಾಗಿ ನೀವು ಮಾಡೋದ್ರಿಂದ ಹಸುಗಳನ್ನು ಒಳ್ಳೆ ರೀತಿಯಿಂದ ಸಾಕಿ ಆದಾಯ ಗಳಿಸ್ಲಿಕ್ಕೆ ಸಾಧ್ಯತೆ ಇದೆ. ಒಂದು ಸಮರ್ಪಕವಾದ ಮೇವು, ಆಮೇಲೆ ಒಳ್ಳೆಯ ಪ್ರಮಾಣದ ಹಿಂಡಿ, ಯೂರಿಯಾ ಮಿಶ್ರಿತ ಹಿಂಡಿಯಿಂದ ದೂರ ಇರಿ ಸಾಹೇಬ್. ಯಾಕೆಂದರೆ ಯೂರಿಯಾ ಮಿಶ್ರಿತ ಇಂದ ಇವತ್ತು ನೀವು ಯೂರಿಯಾ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಹಾಲಿನ ಪ್ರಮಾಣ ಜಾಸ್ತಿ ಕೊಡ್ಬೋದು. ಆದರೆ ಗರ್ಭ ಕ ನೆಕ್ಸ್ಟು ಗರ್ಭಧಾರಣೆ ಭಾಳ ಕಷ್ಟ ಆಗುತ್ತೆ. ಯಾವುದೇ ಕಾರಣಕ್ಕೂ ಹಸುಗಳನ್ನು ನೀವು ಮೇವಿನ ಬಗ್ಗೆ, ಹಿಂಡಿ ಬಗ್ಗೆ ಯೋಚನೆ ಮಾಡಿದರು. ಡಿವಾರ್ಮಿಂಗ್ ಬಗ್ಗೆನೂ ಭಾಳಷ್ಟು ಜನ ಕೇಳಿದ್ದಾರೆ, ಡಿವಾರ್ಮಿಂಗ್ ಯಾವ ರೀತಿ ಮಾಡಬೇಕು ಏನು ಅಂತ. ಅದಕ್ಕೆ ಡಿವಾರ್ಮಿಂಗ್ ಬಗ್ಗೆ ಇನ್ನೊಂದು ವೀಡಿಯೋ ನಾನು ಮಾಡ್ತೀನಿ. ನೀವು ಇಷ್ಟು ಹಸು ತೊಗೊಂಡೋಗಿದ್ದೀರಲ್ಲ, ನಾನು ನನ್ನಿಂದ ಸಂತೋಷವಾಗಿ ಹೋಗಿದ್ದೀರಾ ಅಂತ ನಂಬಿದ್ದೀನಿ ನಾನು. ಏನಾದರೂ ನಿಮಗೇನಾದರೂ ತೊಂದರೆ ಆಗಿದ್ದರೆ ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ. ನಾನು ತಪ್ಪೇನಾದರೂ ಇದ್ದರೆ ನಾನು ಅದನ್ನು ಸರಿಪಡಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ಏನಾದರೂ ನನ್ನಿಂದ ಏನಾದರೂ ನಿಮಗೆ ತೊಂದರೆ ಆಗಿದ್ದರೆ ಕ್ಷಮಿಸಿ. ಇಲ್ಲಿ ನನ್ನ ಉದ್ದೇಶ ಏನಂದರೆ, ನಾನು ನೋಡಿ ಈಗ ಕೆಲವೊಂದು ಸಲ ಡಿಸೈಡ್ ಮಾಡಿದ್ದೀನಿ ಹಸುಗಳನ್ನು ಮಾರಾಟ ಮಾಡೋದು ನಿಲ್ಲಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಯಾವ ರೀತಿ ಮಾರಾಟ ಮಾಡ್ತಾರೋ ಮಾರ್ಕೆಟಲ್ಲಿ ಹೋಗಿ ಆ ರೀತಿಯಾಗಿ ಇಲ್ಲಿ ಕೆಲವೊಬ್ಬರು ಬಿಹೇವ್ ಮಾಡ್ತಾಯಿದ್ದಾರೆ. ಇಲ್ಲಿ ಬ್ರೀಡ್ ಸಾಕೋದ್ರಿಂದ ನಿಮಗೆ ಒಳ್ಳೆ ಯಾವ ರೀತಿ ಅನ್ನೋದು ಆದಾಯ ಬರುತ್ತೆ ಅಂತ ನಾನು ನಿಮಗೆ ತಿಳಿಸಿದ್ರೆ, ಈ ವ್ಯಾಪಾರಿ ಥರ ಭಾಳ ಜನ ಟ್ರೀಟ್ ಮಾಡಿದ್ದಾರೆ, ಅಷ್ಟ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ. ಬಟ್ ಆದಾಯಕ್ಕೋಸ್ಕರ ಮಾಡ್ತಾಯಿಲ್ಲ. ದಯವಿಟ್ಟು ತಾವು ಆದಾಯಕ್ಕೋಸ್ಕರ ನೀವೇನಾದರೂ ಹಸು ವ್ಯಾಪಾರಿ ಕಡೆ ಹೋಗಬೇಕು ಅಂದಾಗ ನೀವೆಲ್ಲಾದರೂ ಮಾರ್ಕೆಟ್ ಕಡೆ ಹೋಗಿ, ಹಸು ಮತ್ತು ಡೈರಿ ಬಗ್ಗೆ ಮಾಹಿತಿ ಬೇಕಂದರೆ ನಮ್ಮ ಕಡೆ ಬನ್ನಿ. ನಮಗೀಗ ನೋಡಿ ನಾನ್ನೂರು ನಾನ್ನೂರೈವತ್ತು ಹಸು ಆರ್ಡ್ರ್ ಇದೆ ನನಗೆ. ನಾನು ಕಡಿಮೆ ಪ್ರಮಾಣದಲ್ಲಿ ಈಗ ನನಗೆ ನಲವತ್ತೈವತ್ತು ಹಸು ಮಾತ್ರ ಕೊಡಲಿಕ್ಕಾಗಿರೋದು ಈ ತಿಂಗಳೆಲ್ಲ. ಈಗ ನೀವು ಯಾವುದೇ ಒಂದು ಕೆಲಸಕ್ಕೆ ಹೋದಾಗ ಆ ಕೆಲಸವನ್ನು ಪೂರ್ಣ ಪ್ರಮಾಣವಾಗಿ ಮಾಡಿದಾಗ, ಶ್ರದ್ಧೆ ಇದ್ದಾಗ, ಮತ್ತು ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂದರೆ ದಯವಿಟ್ಟು ಕೆಲವೊಬ್ರು ಮಾಹಿತಿ ಇರೋಲ್ಲ, ಮಾಹಿತಿ ಇದ್ದವ್ರಿಗೆ ಕರ್ಕೊಂಬನ್ನಿ. ನನಗೂ ನಂಬೇಡಿ, ನನಗೂ ನಂಬಕ್ಕೆ ಹೋಗಬೇಡಿ. ಮಾಹಿತಿ ಇದ್ದವ್ರಿಗೆ ಕರ್ಕೊಂಬನ್ನಿ, ಹಸುಗಳನ್ನು ತೊಗೊಳ್ಳಿ. ಹಸುಗಳು ತೊಗೊಳ್ಳೋದ್ರಿಂದ ನಿಮ್ಮಲ್ಲಿ ಒಂದು ಅಥವಾ ಎರಡು ಹಸುವಿಂದ ಮುಂದುವರಿಸಲಿಕ್ಕೆ ಭಾಳ ಅನುಕೂಲ ಆಗುತ್ತೆ. ಒಳ್ಳೆಯ ಪ್ರಮಾಣದ ಹಸು, ಒಳ್ಳೆ ಇಳುವರಿ ಕೊಡುವಂಥ ಹಸು ಹಾಗೂ ಬ್ರೀಡ್ ಬ್ರೀಡ್ ಯಾವತ್ತಿದ್ರೂ ನಿಮ್ಮ ಮನೆಗೆ ಬ್ರೀಡ್ ಇದ್ದಾಗ ಲ್ಯಾಕ್ಟೇಷನ್ ಟು ಲ್ಯಾಕ್ಟೇಷನ್ ಹಾಲುಗಳು ರೈಸ್ ಮಾಡ್ತಾನೆ ಇರುತ್ತೆ. ರೈಸ್ ಮಾಡಿದಾಗ ಆದಾಯ ಗಳಿಸಲಿಕ್ಕೂ ಸಾಧ್ಯತೆ ಆಗುತ್ತೆ. ದಯವಿಟ್ಟು ಸ್ನೇಹಿತರೆ, ಯಾರು ನನಗೆ ವೀಡಿಯೋ ನೋಡ್ತಿದ್ದೀರಾ, ಏನಾದ್ರು ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ನೋಟಿಫಿಕೇಷನ್ ಒತ್ತಿ ಲೈಕ್ ಮಾಡಿ. ನಮಗೆ ನಮ್ಮ ಕುಟುಂಬ ಒಂದೇ ತಿಂಗಳಲ್ಲಿ ಏಳ್ನೂರು ಜನ ಸಬ್ಸ್ಕ್ರೈಬ್ ಆಗಿಬಿಟ್ಟಿದ್ದಾರೆ. ಭಾಳ ಸಂತೋಷದಿಂದ ಹೇಳ್ಕೊಳ್ತಿದ್ದೀನಿ. ಇನ್ನೂ ನಮ್ಮ ಕುಟುಂಬ ಬೆಳೀಬೇಕು, ಆದಷ್ಟು ನನ್ನಿಂದ ಏನಾಗುತ್ತೆ ಅಷ್ಟು ಸಹಾಯ ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ನೋಡಿ, ವಾಯ್ಸ್ ಸ್ವಲ್ಪ ಪ್ರಾಬ್ಲಮ್ ಬಂದಿದೆ, ಕ್ಷಮಿಸಿ. ಆ ಕಡೆ ಎರಡು ಪಂಜಾಬು, ಹರಿಯಾಣ, ಡೆಲ್ಲಿ ನೀರು ಕುಡ್ದು ಕುಡ್ದು ಸ್ವಲ್ಪ ವಾಯ್ಸ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿದೆ, ಕ್ಷಮಿಸಿ. ತಾವು ಏನಾದರೂ ಹಸು ಬೇಕಂದರೆ ನನಗೊಂದು ಸ್ವಲ್ಪ ಕಾಲ್ ಮಾಡಿ, ಹಸು ಬಗ್ಗೆ ಡೀಟೇಲ್ ತಿಳ್ಕೊಂಡು ನಂತರ ಅದ್ರ ಬಗ್ಗೆ ಮಾಹಿತಿ ಇದ್ದವ್ರು ಮಾತ್ರ ಬನ್ನಿ, ಇಲ್ಲಾಂದರೆ ಮಾಹಿತಿ ಇದ್ದವ್ರಿಗೆ ಕರ್ಕೊಂಬನ್ನಿ. ಧನ್ಯವಾದಗಳು.